ಎಲ್ಲರಿಗೂ ನಮಸ್ಕಾರ. ಏಳನೇ ತರಗತಿಯ ದೈಹಿಕ ಶಿಕ್ಷಣ ತಾತ್ವಿಕ ವಿಭಾಗದ ಅಧ್ಯಾಯ ಗುಂಡು ಎಸೆತ. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡಬಹುದು. ಮೊದಲ ಮುಖ್ಯ ಪ್ರಶ್ನೆ, ಈ ಪ್ರಶ್ನೆಗಳಿಗೆ ಉತ್ತರಿಸಿ. ಈ ಪ್ರಶ್ನೆಗಳಿಗೆ ಉತ್ತರಿಸಿ. ಗುಂಡು ಎಸೆತದ ಸ್ಪರ್ಧೆಯಲ್ಲಿ ವೃತ್ತದ ವ್ಯಾಸ ಎಷ್ಟಿರುತ್ತದೆ? ಗುಂಡು ಎಸೆತದ ಸ್ಪರ್ಧೆಯಲ್ಲಿ ವೃತ್ತದ ವ್ಯಾಸ ಎರಡು ಪಾಯಿಂಟ್ ಒಂದು ಮೂರು ಐದು ಮೀಟರ್ಗಳು ಇರುತ್ತದೆ. ಎಸೆತದ ಗುಂಡನ್ನು ಯಾವುದರಿಂದ ಮಾಡಿರುತ್ತಾರೆ? ಎಸೆತದ ಗುಂಡನ್ನು ಗಟ್ಟಿ ಕಬ್ಬಿಣ ಅಥವಾ ಹಿತ್ತಾಳೆ ಲೋಹಗಳಿಂದ ಮಾಡಿರ್ತಾರೆ. ಕಬ್ಬಿಣ ಅಥವಾ ಹಿತ್ತಾಳೆ ಲೋಹಗಳಿಂದ ಮಾಡಿರುತ್ತಾರೆ. ಹದಿನಾಲ್ಕು ವರ್ಷ ವಯೋಮಿತಿಯ ಸ್ಪರ್ಧಿಗಳು ಎಸೆಯುವ ಗುಂಡಿನ ತೂಕ ಎಷ್ಟು? ಹದಿನಾಲ್ಕು ವರ್ಷ ವಯೋಮಿತಿಯ ಸ್ಪರ್ಧಿಗಳು ಎಸೆಯುವ ಗುಂಡಿನ ತೂಕ ನಾಲ್ಕು ಕಿಲೋಗ್ರಾಂ. ಎಷ್ಟು? ನಾಲ್ಕು ಕಿಲೋಗ್ರಾಂ. ಗುಂಡು ಎಸೆತದ ಸ್ಪರ್ಧೆಯ ಅಕ್ರಮಗಳನ್ನು ತಿಳಿಸಿ. ಗುಂಡು ಎಸೆತದ ಅಕ್ರಮಗಳು: ಬೇರೆಯವರ ಸಮಯದಲ್ಲಿ ಎಸೆಯುವುದು, ಅಂದರೆ ಗುಂಡನ್ನು ಎಸೆಯುವುದು, ಹಿಡಿತವಿರುವ ಕೈಗವಸು ಹಾಕುವುದು, ಕಡಿಮೆ ತೂಕದ ಗುಂಡು ಬಳಸುವುದು, ಓಡಿ ಬಂದು ಗುಂಡನ್ನು ಎಸೆಯುವುದು, ಎರಡೂ ಕೈಗಳಿಂದ ಗುಂಡನ್ನು ಎಸೆಯುವುದು, ಎರಡೂ ಕೈಗಳಿಂದ ಗುಂಡನ್ನು ಎಸೆಯುವುದು, ಸೊಂಟದ ಕೆಳಭಾಗದಿಂದ ಗುಂಡನ್ನು ಎಸೆಯುವುದು, ಸೊಂಟದ ಕೆಳಭಾಗದಿಂದ ಗುಂಡನ್ನು ಎಸೆಯುವುದು. ಇವೆಲ್ಲವೂ ಗುಂಡು ಎಸೆತದ ಅಕ್ರಮಗಳು. ಇವೆಲ್ಲವೂ ಗುಂಡು ಎಸೆತದ ಅಕ್ರಮಗಳು. ಎರಡನೇ ಮುಖ್ಯ ಪ್ರಶ್ನೆ ನೋಡೋಣ. ಈ ಕೆಳಗಿನ ಹೇಳಿಕೆಗಳು ಸರಿ ಅಥವಾ ತಪ್ಪು ಎಂದು ತಿಳಿಸಿ. ಸ್ಕಾಟ್ಲೆಂಡಿನಲ್ಲಿ ಮೊದಲು ಗುಂಡು ಎಸೆತ ಪ್ರಾರಂಭವಾಯಿತು. ಸರಿ, ಈ ಗುಂಡು ಎಸೆತ ಸ್ಕಾಟ್ಲೆಂಡ್ನಲ್ಲಿ ಪ್ರಾರಂಭವಾಯಿತು. ಇದು ಈ ಹೇಳಿಕೆ ಸರಿಯಾಗಿದೆ. ಎಸೆತದ ಅಂಕಣ ಸೆಕ್ಟರ್ನಲ್ಲಿ ಎಸೆತದ ಗುಂಡು ಬಿದ್ದ ತಕ್ಷಣ ಸ್ಪರ್ಧಿಯು ಮುಂಭಾಗದಿಂದ ಹೊರಗೆ ಹೋಗಬಹುದು. ತಪ್ಪು. ಸ್ಪರ್ಧಿಯು ಮುಂಭಾಗದಿಂದ ಹೊರಗೆ ಹೋಗಬಾರದು, ಬಟ್ ಇಲ್ಲಿ ಹೋಗ್ಬೋದು ಅಂತ ಹೇಳಿದರೆ ಈ ವಾಕ್ಯ ತಪ್ಪು. ಎರಡೂ ಕೈಗಳಿಂದ ಗುಂಡನ್ನು ಎಸೆಯಬಹುದು. ತಪ್ಪು. ಸ್ಪರ್ಧಿಯು ಎರಡೂ ಕೈಗಳಿಂದ ಗುಂಡನ್ನು ಎಸೆಯುವ ಹಾಗಿಲ್ಲ, ಹೀಗಾಗಿ ಹೇಳಿಕೆ ತಪ್ಪಿದೆ. ಗುಂಡು ಎಸೆತವು ಮೇಲಾಟಗಳಲ್ಲಿನ ಬಯಲು ಸ್ಪರ್ಧೆ ಅಥವಾ ಫೀಲ್ಡ್ ಇವೆಂಟ್.
ಸರಿ, ಈ ಹೇಳಿಕೆ ಏನಾಗಿದೆ ಅಂದರೆ ಸರಿಯಾಗಿದೆ. ಯಾಕೆಂದರೆ ಗುಂಡು ಎಸೆತವು ಮೇಲಾಟಗಳಲ್ಲಿನ ಬಯಲು ಸ್ಪರ್ಧೆ. ಈ ಹೇಳಿಕೆ, ಈ ವಾಕ್ಯವೇನಾಗಿದೆ ಅಂದ್ರೆ ಸರಿಯಾಗಿದೆ. ಈ ಹೇಳಿಕೆ ಸರಿಯಾಗಿದೆ.